ಯೋ ಇಲ್ಲಿ ಆಫ್ ಮಾಡಿ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ವಿಶೇಷ ಸಂಘದ ಪದಾಧಿಕಾರಿಗಳು ಮತ್ತೆ ವಿಶೇಷವಾಗಿ ತಾಲೂಕು ಮಟ್ಟದ MR ಆದಂಥ ನಮ್ಮ ಆತ್ಮೀಯ ಸ್ನೇಹಿತ ಮಂಜುನಾಥ್ ಅವರು ಕೂಡ ನೆರವೇರಿಸಿ.
ನಾವು ಸಮಾನವಾಗಿ ಕಾಣಬೇಕು. ಎಲ್ಲದರಲ್ಲೂ ಕೂಡ ಅವರಿಗೆ ಸರ್ಕಾರ ಸವಲತ್ತುಗಳನ್ನು ಕೊಡ್ತಾ ಇದೆ. ಸರ್ಕಾರದ ಉದ್ದೇಶ ಏನು? ಪೆನ್ಷನ್ ಕೊಡ್ಬೋದು, ವೈಯಕ್ತಿಕವಾಗಿ ಸೌಲಭ್ಯಗಳನ್ನು ಕೊಡ್ಬೋದು. ಸಮುದಾಯಯುತವಾಗಿ ಬಂದಾಗ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಿಮಗಾಗಿನೇ ಒಬ್ಬರು PRW ಅಂತ ಅಧಿಕಾರಿ ಇರ್ತಾರೆ. ಅವರು ನಿಮಗೆ ಪ್ರತಿ ತಿಂಗಳು ನಿಮ್ಮ ಕ್ಷೇತ್ರ ಭೇಟಿ, ಮನೆ ಭೇಟಿ ಮಾಡಿ ನಿಮಗೆ ಪೆನ್ಷನ್ ಬರುತ್ತೋ ಇಲ್ವೋ, ನಿಮ್ಮದು ಆರೋಗ್ಯ ಹೇಗಿದೆಯೋ ಅದೆಲ್ಲ ಮಾಹಿತಿ ತೊಗೊಂಬಂದು ಕೊಡ್ತಾರೆ ನಮಗೆ. ಆ ಮಾಹಿತಿಯನ್ನು ನಾವು ಆಧರಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತೇವೆ. ಮತ್ತು ನಿಮಗೆ ವೈಯಕ್ತಿಕವಾಗಿ ಪೆನ್ಷನ್ ಕೊಡೋದಾಯ್ತು, ಸಾಮುದಾಯಿಕವಾಗಿ ನಿಮಗೆ ಭವನಗಳಿದ್ದಾವೆ, ಅಂಗವಿಕಲ ಭವನ ಇದೆ, ಅಂಗವಿಕಲರಿಗೆ ನಾವು ಟ್ರೈಸೈಕಲ್ಗಳನ್ನು ಕೊಡ್ತೇವೆ, ಆರೋಗ್ಯ ತಪಾಸಣೆಯನ್ನು ಮಾಡ್ತೇವೆ. ಎಲ್ಲ ಕ್ಷೇತ್ರಗಳಲ್ಲೂ ನಿಮಗಾಗಿನೇ ಅಂತ ಸಪ್ರೇಟ್ ವಿಶೇಷವಾಗಿ ಕಾಳಜಿ ಇದ್ದೇ ಇರುತ್ತೆ. ಆ ಕಾಳಜಿಯನ್ನು ಮುಖ್ಯ ಗುರುಗಳಿಗೆ ತಿಳಿಸೋದು ಮತ್ತು ನಿಮ್ಮ ಜನಪ್ರತಿನಿಧಿಗಳಿಗೆ ತಿಳಿಸೋದಾಗಲಿ ಆ ಮುಖಾಂತರ ನಮ್ಮ ಗಮನಕ್ಕೆ ಬರುತ್ತೆ. ಅದನ್ನು ನಾವು ಸರ್ಕಾರಕ್ಕೆ ವರದಿ ಸಲ್ಲಿಸ್ತೇವೆ. ನಿಮಗಾಗಿನೇ ನಾವು ಯಾರು ಇಲ್ಲ ಅಂತ ನೀವು ಎದೆಗುಂದಬಾರ್ದು ಅಲ್ವಾ? ತಂದೆ ತಾಯಿ ತಿಳಿಸ್ಬೇಕು, ನಿಮ್ಮೆಲ್ಲ ಏನಾದ್ರು ದೌರ್ಬಲ್ಯಗಳಿದ್ರೆ ಅದನ್ನು ಗುರುಗಳಿಗೆ ತರಬೇಕು. ಈ ಮಕ್ಕಳಿಗೆ ಏನು ಸಾಮಾನ್ಯವಾಗಿ ಕಷ್ಟ ಬರೋದು? ಕಣ್ಣಿನ ದೃಷ್ಟಿದೋಷ ಅಲ್ವಾ? ನಿಮಗೆ ಆ ಥರ ದೃಷ್ಟಿದೋಷ ಆಗಬಾರ್ದು ಅಂತಾನೆ ಶಾಲೆಗಳಲ್ಲಿ ಬಾಳೆಹಣ್ಣು ಕೊಡ್ತಾರೆ, ಚಿಕ್ಕಿ ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ, ಎಲ್ಲ ಕೊಡ್ತಾರಲ್ಲ? ಎಲ್ರಿಗೂ ಚೆನ್ನಾಗಿ ಸಿಗ್ತಾ ಇದೆಯಲ್ಲ ಕರೆಕ್ಟಾಗಿ? ಗುಡ್. ಅದೇ ಥರ ಕೆಲವೊಂದು ಮಕ್ಕಳಿಗೆ ಕೈ ಕಾಲುಗಳಲ್ಲಿ ಓಡಾಡೋಕ್ಕೆ ತೊಂದರೆ ಆಗುತ್ತೆ, ಅವರಿಗೆ ನಾವು ಸೈಕಲ್ ಕೊಡ್ತೀವಿ. ಆಮೇಲೆ ಅವರಿಗೆ ವಿಶೇಷವಾಗಿ ಬೇರೆ ಬೇರೆ ಸವಲತ್ತುಗಳನ್ನೆಲ್ಲ ಕೊಡ್ತಾ ಇರ್ತೀವಿ. ಅದನ್ನು ಸದ್ಬಳಕೆ ಆಗಬೇಕು. ಈ ಥರ ಎಲ್ಲ ಸವಲತ್ತುಗಳನ್ನ ನಿಮ್ಗೆ ಏನಾದರೂ ಹೇಳ್ಕೊಳ್ಳೋದಾಗದೇ ಇದ್ರೆ ನೀವು ಅರ್ಜಿ ಮುಖಾಂತರ ನಿಮ್ಮ ಗುರುಗಳಿಗೆ, ಮನೆಯವರಿಗೆ, ನಮಗೆ, ಜನಪ್ರತಿನಿಧಿಗಳ ಗಮನಕ್ಕೆ ತಂದರೆ ನಾವು ಅದನ್ನು ಬೇರೆ ರೀತಿಯಲ್ಲಿ ಸರ್ಕಾರಕ್ಕೆ ಮುಟ್ಟಿಸ್ತೀವಿ. ನಿಮಗೋಸ್ಕರನೇ ಪ್ರತಿ ಒಂದು ಎಲ್ಲ ಯೋಜನೆಗಳಲ್ಲಿ 5% ಅನುದಾನವನ್ನು ನಾವು ಎತ್ತಿಡ್ತೀವಿ. ಸರ್ಕಾರದಲ್ಲಾಗಲಿ, ಶಾಲೆಗಳಲ್ಲಾಗಲಿ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಿಮಗೆ ಸಿಕ್ಕೇ ಸಿಗುತ್ತೆ ಒಂದಲ್ಲ ಒಂದು ರೀತಿಯಿಂದ. ಅದನ್ನು ನೀವು ಸದ್ಬಳಕೆ ಮಾಡ್ಕೋಬೇಕು. ಅದರ ಹೆಚ್ಚಿನ ಮಾಹಿತಿಯನ್ನು ನಮ್ಮ ತಾಲೂಕು ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ನಿಮ್ಗೆ ತಿಳಿಸ್ತಾರೆ. ನಿಮಗೆಲ್ಲರಿಗೂ ಶುಭವಾಗಲಿ. ಧನ್ಯವಾದ.
2022ರಿಂದ ಹಿಡಿದು ಕೇಂದ್ರ ಸರ್ಕಾರದ ಆದೇಶದನ್ವಯ ರಾಜ್ಯ ಸರ್ಕಾರ ಸಹ ಈ ವಿಶೇಷ ಚೇತನರ ದಿನಾಚರಣೆಯನ್ನು ಆಚರಿಸಬೇಕು ಗ್ರಾಮ ಮಟ್ಟದಲ್ಲಿ. ಯಾಕಂದ್ರೆ ಇದುವರೆಗೂ ಸ್ಟೇಟ್, ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಈ ದಿನಾಚರಣೆ ನಡೀತಾ ಇತ್ತು ಸರ್ಕಾರದ ಲೆವೆಲಲ್ಲಿ. ಈಗ 2022ರಂದು ಕೇಂದ್ರ ಸರ್ಕಾರದ ಆದೇಶದಂತೆ ನಮ್ಮ ರಾಜ್ಯ ಸರ್ಕಾರ ಸಹ ಪ್ರತಿ ವರ್ಷ ಈ ಡಿಸೆಂಬರ್ ತಿಂಗಳು ಮತ್ತು ಮುಂದುವರೆದು ಜನವರಿ ತಿಂಗಳಲ್ಲಿ ಈ ವಿಕಲಚೇತನ ದಿನಾಚರಣೆಯನ್ನ ಮಾಡ್ಬೇಕಂತ ಹೇಳಿ ಆದೇಶ ಮಾಡಿದೆ. ಅದರಂತೆ ಇವತ್ತು ಯಾಕಂದ್ರೆ ಗ್ರಾಮೀಣ ಮಟ್ಟದಲ್ಲಿ ಬರೀ ಈಗ ಸಿಟಿ ಲೆವೆಲ್ ಮತ್ತೆ ರಾಜ್ಯದ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ, ವಿಕಲಚೇತನರಿಗೆ ಇರ್ತಕ್ಕಂಥ ವಿವಿಧ ಸೌಲಭ್ಯಗಳೇನಿದಾವೆ, ವಿವಿಧ ಇಲಾಖೆ ಮತ್ತು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಸೌಲಭ್ಯಗಳು ಏನಿದಾವೆ ಅಂತ ಹೇಳಿ ತಿಳಿಸುವಂತಹ ಕೆಲಸ ನಡೀತಾ ಇತ್ತು. ಅದು ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವಿಕಲಚೇತನ ಇದನ್ನ ಗ್ರಾಮ ಪಂಚಾಯಿತಿ ಅಥವಾ ಗ್ರಾಮ ಮಟ್ಟಕ್ಕೆ ಇದನ್ನ ತೆಗೆದುಕೊಂಡು ಬಂದು ಇಲ್ಲಿ ಆಚರಿಸಬೇಕು ಅಂತ ಹೇಳಿ ಆ ಆದೇಶ ಮಾಡಿದ ಪ್ರಕಾರ ಇವತ್ತು ಮಾಡ್ತಾ ಇದ್ದೀವಿ. ನೋಡ್ರಿ, ಇವಾಗ ನಮ್ಮ ಸರು PDO sir ಹೇಳಿದ್ರು, ಅವರು ವಿಕಲಚೇತನರ ಬಗ್ಗೆ ಅತಿ ಹೆಚ್ಚು ಕಾಳಜಿ ವಹಿಸಿರ್ತಕ್ಕಂಥವ್ರು. ವಿಕಲಚೇತನರಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗಬಾರ್ದು, ಎಲ್ಲಾ ಸೌಲಭ್ಯಗಳು ಅವರಿಗೆ ದೊರಕಬೇಕು ಅನ್ನೋ ಒಂದು ಮಹದಾಸೆ ಇರ್ತಕ್ಕಂಥ ಒಬ್ಬ PDO. ಯಾಕಂದ್ರೆ ಈಗ ಮಸವಾಡ ಗ್ರಾಮ ಪಂಚಾಯಿತಿಲಿ 3 ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಒಂದು ವಿಕಲಚೇತನರ ಅನುದಾನ ಈ ವರ್ಷ ಸಾಕಾರ ಭವನ ಉದ್ಘಾಟನೆ ಆಗಿದೆ. 3 ವರ್ಷಗಳ ಕಾಲ ಅನುದಾನ ಏನು ಮೀಸಲಿರಿಸಿ ಅದನ್ನು ಹಂಗೆ ಕಾಯ್ದಿರಿಸಲಾಗಿತ್ತು. ಆ ಅನುದಾನವನ್ನು ಬಳಸಿಕೊಂಡು ಒಂದು ವಿಕಲಚೇತನ ಭವನವನ್ನ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಯಾಕಂದ್ರೆ ಯಾರು ಸಹ ಈ ಸ್ಟೆಪ್ ತಗೊಳಕ್ಕೆ ಸ್ವಲ್ಪ ಹಿಂಜರಿತಾರೆ. ಯಾಕಂದ್ರೆ 3 ವರ್ಷದ ಗ್ರಾಂಟು ನಮಗೆ ಯಾಕೆ ಬೇಕು ಅನ್ನೋ ಒಂದು ಮನೋಭಾವ ಇರುತ್ತೆ. ಮತ್ತೆ ಅದು ಏನಾದರೂ ಖರ್ಚು ಮಾಡಿದ್ರೆ ಮತ್ತೆ ಮೆಂಬರ್ ಆಗಲಿ ಅಥವಾ ಅಧ್ಯಕ್ಷರು ಅಥವಾ ಜನಪ್ರತಿನಿಧಿಗಳಾಯ್ತು, ಹೊರಗಿಂದ ಆಯ್ತು, ಏನೋ ಒಂದು ತೊಂದರೆ ಬರ್ಬೋದು ಅಂತ ಹೇಳಿ ಯಾರು ಕೂಡ ಅದಕ್ಕೆ ದೊಡ್ಡ ಕಾರ್ಯಕ್ಕೆ ಕೈ ಹಾಕಲ್ಲ. ಸರ್ ಬಹಳ ಏನು ಮುತುವರ್ಜಿ ವಹಿಸಿ ಅದನ್ನ ಧೈರ್ಯವಾಗಿ ಎದುರಿಸುವಂತಹ ಕೆಲಸ ಮಾಡಿದ್ದಾರೆ ಮತ್ತು ವಿಕಲಚೇತನರಿಗೋಸ್ಕರ ಒಂದು ಭವನವನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗೆ ಈ ವೇದಿಕೆಯ ಪರವಾಗಿ ನಾನು ನಿಮಗೆ ಎಲ್ಲರಿಗೂ ಭರವಸೆ ಕೊಡ್ತಾ ಇದ್ದೀನಿ.
ವೀರೇಶಣ್ಣ, ಲೋನ್ ಮಾಡ್ಕೋ ಕೆಲಸ ಮಾಡ್ಬೇಕು ನಾವು.
ಇನ್ನು ಮುಂದೆ ರೀತಿಯಲ್ಲಿ ನೀವು 18 ವರ್ಷ ವಯೋಮಿತಿ ಆಗಿರ್ತಕ್ಕಂಥ ನಿರುದ್ಯೋಗಿ ವಿಕಲಚೇತನರು ಏನಿದ್ದಾರೆ, ಯಾವುದೇ ವಿಧದ ವಿಕಲಚೇತನ ಆಗಿರಲಿ, ಅವರು ವಿಕಲತೆ ಹೊಂದಿರತಕ್ಕಂಥವ್ರು, ಅವರಿಗೆ ಸ್ಪೆಷಲ್ ಜಾಬ್ ಕಾರ್ಡ್, ಅಂದ್ರೆ ಕುಟುಂಬ ಜಾಬ್ ಕಾರ್ಡ್ಗೆ ಒಂದು ಕುಟುಂಬಕ್ಕೆ ಒಂದು ಜಾಬ್ ಕಾರ್ಡ್ ಇರುತ್ತೆ. ಅದೇ ತರ ಒಂದು ವಿಕಲಚೇತನರಿಗೆ ಒಂದು ಕುಟುಂಬ ಅಂತ ಹೇಳಿ ತಿಳ್ಕೊಂಡು ಆ ವಿಕಲಚೇತನರಿಗೆ ಒಂದು ಸ್ಪೆಷಲ್ ಜಾಬ್ ಕಾರ್ಡ್ ಅನ್ನ ಕೊಡ್ತಕ್ಕಂಥ ಒಂದು ಯೋಜನೆ ನಮ್ಮ ನರೇಗಾದಲ್ಲಿದೆ. ಅದಕ್ಕೂ ಕೂಡ 100 ದಿನಗಳ ಕಾಲ ಒಂದು ಕುಟುಂಬಕ್ಕೂ 100 ದಿನ ಮತ್ತು ವಿಕಲಚೇತನರಿಗೂ ಕೂಡ 100 ದಿನಗಳ ಕಾಲ ಒಂದು ಕೆಲಸವನ್ನು ಕೊಡಲಾಗ್ತದೆ. ಈಗ ಸಾಮಾನ್ಯ ವ್ಯಕ್ತಿ ಎಷ್ಟು ಕೆಲಸ ಮಾಡ್ತಾರೆ ಅದರ ಅರ್ಧ ಭಾಗದಷ್ಟು ಮಾಡಿದ್ರೆ ನಮ್ಮ ವಿಕಲಚೇತನರಿಗೆ ಫುಲ್ ಪೇಮೆಂಟ್ ಅನ್ನು ಕೊಡಲಾಗ್ತದೆ. ಇದನ್ನು ಇಲ್ಲಿ ಸಾಕಾರಗೊಳಿಸಿದ್ದಾರೆ. ಇಡೀ ಸ್ಟೇಟ್ ಅಲ್ಲಿ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಅಂದ್ರೆ ಒಂದು ವಿಕಲಚೇತನರ ಸ್ವಸಹಾಯ ಸಂಘದ ಮೂಲಕ ಒಂದು ನರ್ಸರಿಯನ್ನ ಪ್ರಾರಂಭಗೊಳಿಸಿರ್ತಕ್ಕಂಥ ಒಂಬೆಳಕು ಸ್ವಸಹಾಯ ಸಂಘ, ಅಂಗವಿಕಲರ ಸ್ವಸಹಾಯ ಸಂಘ ಅಂತೇಳಿ ಇಲ್ಲೇ ಅದನ್ನು ಉದ್ಘಾಟನೆ ಮಾಡಿದೀವಿ ನಾವು, ನಮ್ಮ EO sir, ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್, CS ಎಲ್ಲರೂ ಬಂದಿದ್ದಾರೆ. ಅಂತಹ ಒಂದು ಗ್ರಾಮ ಇದು ಗ್ರಾಮ ಪಂಚಾಯಿತಿ. ಇದನ್ನ ನಾವು ಉಳಿಸ್ಕೊಂಡ್ ಬರ್ಬೇಕು ಮತ್ತೆ ಬೆಳೆಸ್ಕೊಂಡು ಹೋಗ್ಬೇಕು. ಪ್ರತಿ ವರ್ಷ ಒಂದೊಂದು ವಿಕಲಚೇತನರದು ಅಥವಾ ಒಂದು ಆರೈಕೆದಾರರದು ಒಂದು ಸ್ವಸಹಾಯ ಸಂಘವನ್ನ ರಚನೆ ಮಾಡಲಿ. ರಚನೆ ಮಾಡೋದ್ರ ಮೂಲಕ ಅಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ 5% ಏನು ಗ್ರಾಂಟ್ ಇದೆ ಅದನ್ನ ಆ ವಿಕಲಚೇತನರು ಮತ್ತು ಆರೈಕೆದಾರರ ಸ್ವಸಹಾಯ ಸಂಘಕ್ಕೆ ಬಳಸ್ಕೊಳ್ಳಿ ನಂತರ ಅಂತ ಹೇಳ್ತಾ, ಮತ್ತು ಈಗ ನಮ್ಮ ಇಲಾಖೆಯಲ್ಲಿ ಪರ್ಸೆಂಟ್ ಅನುದಾನವನ್ನು ನಾವು ಮೀಸಲಿರಿಸಿ ಅವರಿಗೆ ಏನು ಬೇಕಾಗ್ತದೆ ಸೌಲಭ್ಯಗಳು ಈಗ ಸಾಮೂಹಿಕವಾಗಿ ಬರೋದ್ರಿಂದ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ 5% ಅನುದಾನವನ್ನು ಈಗ ಈ ವರ್ಷ ಅಥವಾ ಹೋದ ವರ್ಷ 15 ಫೈನಾನ್ಸ್ ಬಂದಾಗಿಂದ ಬಳಕೆ ಮಾಡ್ಕೋಬೇಕು ಅಂತಂದ್ರೆ ಒಂದು ಸಂಘದ ಮೂಲಕ ಅಥವಾ ಅದಕ್ಕೋಸ್ಕರ ಪ್ರತಿಯೊಬ್ಬರು ಇಲ್ಲಿ ನಿಮಗೇನು ಮಕ್ಕಳಿದ್ದೀರಿ, ಅವರಲ್ಲಿ ಮನೆಯಲ್ಲಿ ಅಥವಾ ಅಣ್ಣನೋ ತಮ್ಮನೋ ಅಥವಾ ಮನೆ ಓಣಿಲಿ ಯಾರಾದರೂ ಒಬ್ಬ ವ್ಯಕ್ತಿ ವಿಕಲಚೇತನರಾಗಿದ್ರೆ ಅವರಿಗೆ ನೀವು ಇರ್ತಕ್ಕಂಥ ಮಾಹಿತಿಯನ್ನು ಮುಟ್ಟಿಸ್ಲಿಕ್ಕೆ BRW ಇದ್ದಾರೆ ಅಂತ ಅದನ್ನು ನೀವು ಅಲ್ಲಿ ಹೇಳಬೇಕಾಗ್ತದೆ, ಹೇಳ್ರಿ. ಮತ್ತು ವಿಕಲಚೇತನರಿಗಿರ್ತಕ್ಕಂಥ ವಿವಿಧ ಸೌಲಭ್ಯಗಳ ಬಗ್ಗೆ ಒಂದು ವಿದ್ಯಾರ್ಥಿಗಳ ಮಾಹಿತಿಯನ್ನ ನಮ್ಮ ಚಂದ್ರಪ್ಪರವರು ಮತ್ತು ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ವಿವಿಧ ಯೋಜನೆಗಳ ಬಗ್ಗೆ ನಮ್ಮ ಕೃಷ್ಣ ನಾಯಕರವರು ಈಗ ಮಾತಾಡಲಿದ್ದಾರೆ.
ಮುಖ್ಯ ಮತ್ತು ನಮ್ಮ ತಾಲೂಕು ಅಂಗವಿಕಲರ ಕಲ್ಯಾಣ ಅಧಿಕಾರಿ ಆಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರೇ ಮತ್ತು ನಮ್ಮ ತಾಲೂಕಿನ VRW MRW ಒಕ್ಕೂಟದ ಅಧ್ಯಕ್ಷ ಆಗಿರ್ತಕ್ಕಂಥ ಕೃಷ್ಣನಾಯ್ಕರವರೇ ಹಾಗೂ ನನ್ನ ಸ್ನೇಹಿತ ಆಗಿರ್ತಕ್ಕಂಥ ಚೆನ್ನವೀರಪ್ಪನವರೇ ಮತ್ತು ಎಲ್ಲ ನನ್ನ ವಿವಿಧ ಇಲಾಖೆಯಿಂದ ಬಂದಿರತಕ್ಕಂಥ ಸಿಬ್ಬಂದಿ. ಇಲಾಖೆಯಲ್ಲಿ ಹಿಂದೆ ನಾವು ಓದುವಾಗ ಆ ಸೌಲಭ್ಯ ಇರಲಿಲ್ಲ ಮಕ್ಕಳೇ. ಈಗ ಸರ್ಕಾರಕ್ಕೆ ಸೌಲಭ್ಯಗಳನ್ನು ಕೊಡಿಸ್ತಕ್ಕಂಥದ್ದನ್ನು VRW ಮತ್ತು MRW ಅವರ ಕಷ್ಟಗಳು ಏನಿದೆ, ಅವರು ಏನೇನಿದೆ ಅಂತಂದೇಳಿ ಸರ್ವೆ ಮಾಡಿ ಅವರಲ್ಲಿ ಇರ್ತಕ್ಕಂಥ ನ್ಯೂನತೆಗಳನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟಾಗ ಆ ಒಂದು ಸರ್ಕಾರ ಅದನ್ನು ಆಲಿಸಿ ಆ ಒಂದು ಸ್ಟೇಟ್ ಲೆವೆಲ್ಗೆ ಒಂದು ಕಾನೂನನ್ನು ರೂಪಣೆ ಮಾಡ್ತಕ್ಕಂಥದ್ದು ಕರ್ತವ್ಯ ಸರ್ಕಾರದಾಗಿತ್ತು. ಆ ಕರ್ತವ್ಯಗಳನ್ನು ಅನುಷ್ಠಾನಗೊಳಿಸ್ತಕ್ಕಂಥದ್ದು ನಮ್ಮ ಇಲಾಖೆಯ ಕೆಲಸ ಆಗಿತ್ತು. ಆ ಇಲಾಖೆಯ ಕೆಲಸ ಹೆಂಗಂದ್ರೆ, ಉದಾಹರಣೆಗೆ ಮನೆ, ಇವು ಮನೆಯಲ್ಲಿ ಇವು ಪಾಪ ಐತಂದ್ರೆ ಈ ಪಾಪನ ಗುರುತಿನೆ ಮಾಡಬೇಕಾಗಿರ್ತಕ್ಕಂಥ ಇಲಾಖೆಯಲ್ಲಿ ನಮಗೆ ಪಂಚಾಯತಿ ಗೊಬ್ಬರ VRW ಅಂತಂದೇಳಿ ನಮ್ಮ ಪ್ರಭಾಕರ್ ಸರ್ ಹೇಳಿದಂಗೆ ಒಬ್ಬರು ನೇಮಕ ಮಾಡ್ಕೊಂಡಿದ್ದಾರೆ. ಆ ಪದೇ ಪದೇ ಆ ಹುಡುಗ ನಿಮ್ಮ ವಿಕಲರ ಮನೆಗಳಿಗೆ ಭೇಟಿ ಕೊಟ್ಟು ಅವರಲ್ಲಿ ನ್ಯೂನತೆಗಳನ್ನ ಬಗ್ಗೆ ನಮಗೆ ಇರ್ತಕ್ಕಂಥದ್ದನ್ನು ಆ ಸರ್ಕಾರಕ್ಕೆ ಅವ್ರಿಗೆ ಏನ್ ಬೇಕಾಗಿದೆ. ನಾವು ಓದುವಾಗ ಇರಲಿಲ್ಲ ಸ್ಕಾಲರ್ಶಿಪ್ ಕೊಡ್ತಕ್ಕಂಥದ್ದು. ಕೇವಲ ಅಂಗವಿಕಲರಿಗೆ ಅಂದ್ರೆ ಒಂದು ಸರ ಇವರಿಗೆಲ್ಲರಿಗೆ 500 ರೂಪಾಯಿ ಇದ್ರೆ ನಮಗೆ 1200 ರೂಪಾಯಿ ಇತ್ತು. 1200 ರೂಪಾಯಿ ಕಂಟಿನ್ಯೂ 8ನೇ ಕ್ಲಾಸ್ನಿಂದ ಹಿಡಿದು ಅಪ್ ಟು ಡಿಗ್ರಿವರೆಗೆ 1200 ರೂಪಾಯಿ ತಗೊಂಡಿರ್ತಕ್ಕಂಥ ನಾವಾಗಿದ್ವಿ. ಈಗ ಹಂಗಲ್ಲ, 1ನೇ ಕ್ಲಾಸ್ನಿಂದ ಅಪ್ ಟು 5ನೇ ಕ್ಲಾಸಿನವರೆಗೆ ಓದ್ತಾನಂದ್ರೆ ಅವನಿಗೆ 1000 ರೂಪಾಯಿ. 5ನೇ ಕ್ಲಾಸಿನಿಂದ ಹಿಡಿದು ಅಪ್ ಟು 8ನೇ ಕ್ಲಾಸಿನವರೆಗೆ ಓದ್ತಾನಂತಂದ್ರೆ ಅವನಿಗೆ 2000 ರೂಪಾಯಿ. ಎರಡು ಮತ್ತೆ SSLC ಮೇಲೆ ಹೋಗಿರ್ತಕ್ಕಂಥ ಬೇರೆ ಬೇರೆ ರೂಪದಲ್ಲಿ ಅಥವಾ ಡಿಗ್ರಿಯಲ್ಲಿ. ಮತ್ತೆ ಇನ್ನೂ ಒಂದು ಸರ್ಕಾರ ಇನ್ನೂ ಒಂದು ಹೆಜ್ಜೆ ಮುಂದೋಗಿದೆ ತಮ್ಮ, ಇದನ್ನು ತಿಳ್ಕೊದನ್ನು ಫಸ್ಟ್ ಏನಂತಂದ್ರೆ SSLC ಅವನು ಸೆಕೆಂಡ್ ಕ್ಲಾಸನ್ನು ಇದು ಮಾಡಿದ್ರೆ ನಮ್ಮ ಇಲಾಖೆ ಅವನಿಗೆ ಪ್ರೋತ್ಸಾಹಧನ ಅಂತಂದ್ರೆ 10,000 ರೂಪಾಯಿ ಕೊಡುತ್ತೆ, 55% ದೊಡ್ಡ. ಆಮೇಲೆ ಅವನು ಅಪ್ ಟು SSLCಲಿಂದ ಹಿಡಿದು ಅಪ್ ಟು ಎಲ್ಲಿವರೆಗೆ ಹೋಗ್ತಾನೆ, IAS officer ಆಗಿರ್ಬೋದು, MBBS ಆಗಿರ್ಬೋದು, ಯಾವ್ದಾರ ಆಗಿರ್ಬೋದು, ಅವನಿಗೆ ಫ್ರೀ ಸಂಬಳ, ಫ್ರೀ ಕಲ ಇದು ಇರ್ತಕ್ಕಂಥದ್ದು ಶುಲ್ಕ ಮರುಪಾವತಿಯನ್ನು ಫಸ್ಟಿಗೆ ಕಟ್ಟಬೇಕು. ಆಮೇಲೆ ನಂತರ ಶುಲ್ಕ ಮರುಪಾವತಿಗೆ ಅರ್ಜಿ ಹಾಕಿ ಅದನ್ನು ತಗೋಬೇಕು. ಆಮೇಲೆ ಅವನಿಗೆ ಸಾಧನ ಸಲಕರಣೆಗಳು ಏನು ಬೇಕಾಗತ್ತೆ, ವಿದ್ಯಾರ್ಥಿ ವೇತನ, ವಿದ್ಯಾರ್ಥಿಗೆ ಬೇಕಾಗಿರ್ತಕ್ಕಂಥ ಸಾಧನ ಸಲಕರಣೆಗಳು ಸಮೇತ ನಮ್ಮ ಇಲಾಖೆಯನ್ನು ಮಾಡಿಕೊಡ್ತೀವಿ. ಆಮೇಲೆ ನನ್ನ ತಾಯಿ ತಂದೆಗಳಿಗೆ, ಆಮೇಲೆ ನಮ್ಮ ಇವರಿಗೆ ಪೋಷಕರಿಗೆ ತಿಳಿಸೋದಿಷ್ಟೇ. ಉದಾಹರಣೆಗೆ 3,500 ರೂಪಾಯಿನ ಹಿಂದಿನ ಸಾರಿ ಈ ಸಾರಿ ತಾವು ತಗೊಂಡಿದ್ದಾರೆ ನಮ್ಮ ಪ್ರೋತ್ಸಾಹ ಸಮ ಅಂತಂದೇಳಿ. ಅದು ವಿಕಲಚೇತನ ಓದ್ತಾ ಇದ್ದಾರೆ ಅಂದ್ರೆ ಶಾಲೆ ಹೆಡ್ ಮಾಸ್ಟರ್ ಸಮೇತ 3,500 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಸಮೇತ ಈ ಸರಿ ಮಾಡಿದ್ದಾರೆ. ನೀನು ಬಂದಿದ್ದೆ ಹೌದು 3,500 ರೂಪಾಯಿ. ನೀನು ಓದ್ಬೇಕು, ನೀನು ಓದಿ SSLCಯಲ್ಲಿ ಸೆಕೆಂಡ್ ಕ್ಲಾಸ್ಗಿಂತ ಮೇಲೆ ಹೊತ್ತು ಓದಿದ ಅಂತಂದ್ರೆ ನಿನಗೆ ಪ್ರೋತ್ಸಾಹಧನ ಕೊಡದಂತೆ ನೀನು ಎಲ್ಲಿವರೆಗೆ ಓದ್ತೀವೋ ಅಲ್ಲಿವರೆಗೆ ಇಲಾಖೆ ನಿನ್ನನ್ನು ಫ್ರೀ ಓದಿಸ್ತದೆ. ಓಕೆನಾ? ನೀನು ಓದ್ತಾ ಸಮಸ್ಯೆ ಮುಂದುವರಿಬೇಕು. ಇನ್ನು ನನ್ನ ತಾಯಂದ್ರಿಗೆ ಆಕಸ್ಮಿಕವಾಗಿ ಪೆನ್ಷನ್ ನಿಂತ್ರೆ, ನಿಮಗೆ ಪೆನ್ಷನ್ ಬರ್ತಾ ಇಲ್ಲ ಅಂದ್ರೆ ನೀವು ಯಾರಿಗೆ ಏನೋ ಒಂದು ರೂಪಾಯಿನೂ ಕೂಡ ಅವಶ್ಯಕತೆ ಇಲ್ಲ. ನಿಮ್ಮ ಮನೆ ಬಾಗಿಲಿಗೆ UDID card ಅಂತಂದು ಹೇಳ್ತಾರೆ. UDID card ಇಲ್ಲ ಅಂತಂದ್ರೆ ವೀರೇಶ್ ಅವರಲ್ಲಿ ಭೇಟಿ ಕೊಡ್ತಾರೆ. ವೀರೇಶ್ ಅವರು ಭೇಟಿ ಕೊಟ್ಟು ನಿಮ್ಮನ್ನ ಕ್ಯಾಂಪಿಗೆ ಕರೀತಾರೆ. ಆ ಕ್ಯಾಂಪಿಗೆ ಬರಬೇಕಾಗಿರೋ ಕರ್ತವ್ಯ ನಿಮ್ಮದು. UDID card ಆಗಿದ ನಂತರ ಅಲ್ಲಿಂದ ಪ್ರೋಸೆಸಿಂಗ್ ಚಾಲು ಆಗತ್ತೆ. ನೀನು ಯಾರು ವೀರೇಶಿಗೂ ಒಂದು ರೂಪಾಯಿನೂ ಕೊಡಬೇಡ್ರಿ. ಅವನು ಸರ್ಕಾರದ ಕರ್ತವ್ಯ, ಸರ್ಕಾರ ಅವ್ರಿಗೆ ಕೊಡ್ತೈತೆ, ನೀವು ಕೊಡ್ತೈತೆ. ಅದನ್ನ ನೀವೆಲ್ಲರೂ ಕೆಲಸ ಮಾಡ್ಕೊಂಡು ನಿಮ್ಮ ಸೌಲಭ್ಯಗಳನ್ನ ಪಡ್ಕೊಳ್ರಿ. ಉದ್ಯೋಗ ಖಾತ್ರಿಯಲ್ಲಿ ಈಗಾಗಲೇ ಪ್ರಭಾಕರ್ ಸರ್ ಅವರು, ನಾವು ಮಂಜುನಾಥ್ ಸರ್ ಮತ್ತು ಪ್ರಭಾಕರ್ ಸರ್ ಹೇಳಿದಂಗೆ ಏನಂತಂದ್ರೆ ಎಲ್ಲರೂ 100 ಕೆಲಸ ಮಾಡಿದ್ರೆ ನೀವು 50% ಕೆಲಸ ಮಾಡ್ರಿ, ನಿಮಗೆ 100% ಕೂಲಿ ಕೊಡ್ತಾರೆ. ನೀವು ಯಾರು ಮನೆಗೆ ಬೇಕಾದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲೇ ನಾನು ನೆನೆಸ್ಬೇಕಾಯ್ತು ಈ ಸಂದರ್ಭದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲೇ ಒಂದು ಸ್ವಸಹಾಯ ಸಂಘನ ರಚನೆ ಮಾಡಿಕೊಂಡು ಪಾಲಿಥಿನ್ ಪೇಪರ್ ಅನ್ನು ತುಂಬೋದ್ರ ಮೂಲಕ ಗಿಡಗಳನ್ನು ಬೆಳೆಸಿ ಆ ಗಿಡಗಳನ್ನು ಮಾರಿ ಅದನ್ನು ಸಮೇತ ನೀವೇ ನಿಮ್ಮ ಸಂಘಟನೆಯಿಂದ ನೀವೇ ಬೆಳೆಸಿರಿ ಅಂತ ಹೇಳಿದ್ರು. ಕಾರಣಾಂತರದಿಂದ ಏನು ಆಸಕ್ತಿ ಕಡಿಮೆ ಆಯ್ತೋ ಅಥವಾ ಅಧಿಕಾರಿಗಳು ಇದಾಯ್ತೋ ಅಥವಾ ನಮ್ಮ ಅಧಿಕಾರಿ ಏನಾರು ಎಡವಟ್ಟು ಮಾಡ್ಕೊಂಡೋ ಗೊತ್ತಾಗ್ಲಿಲ್ಲ, ಇದನ್ನ ನಾವು ವಂಚಿತರಾದ್ವಿ. ಕೇವಲ ಒಂದೇ ಒಂದು ವರ್ಷದಲ್ಲಿ ಇದ್ದು ವಂಚಿತರಾದ್ವಿ. ಮುಂದಿನ ದಿನಮಾನಗಳಲ್ಲಿ ಪ್ರಭಾಕರ್ ಸರ್ ಅವರು ಆಸಕ್ತಿ ಆದರೆ ಆಸಕ್ತ ನಮ್ಮ ಅಧಿಕಾರಿ ಏನಾರ ಸ್ವಲ್ಪ ಆಸಕ್ತಿ ನಿರಾಸಕ್ತಿ ತಗೊಂಡ್ರೆ ನಾವು ಸಮೇತ ಬಾರಿ ತಗೊಂಡು ಬೀಸುವಂತ ಕೆಲಸ ನಾವು ಮಾಡ್ತೀವಿ. ಇಲ್ಲಿನ ಅಂಗವಿಕಲರಿಗೆ ಒಂದು ಮುನ್ಸೂಚನೆಯಾಗಿ ಇದು ಕರ್ನಾಟಕ ರಾಜ್ಯದಲ್ಲಿ ಯಾವ ತರ ಹೆಸರು ಪಡ್ಕೊಳ್ಳುತ್ತೋ ಅದೇ ತರ ನೀವು ಹೆಸರು ಪಡ್ಕೋಬೇಕು ಅಂತ ಹೇಳ್ತಾ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಅಂಧ ವಿದ್ಯಾರ್ಥಿಗಳಿಗೆ ಏನೇನಿದೆಯಪ್ಪ ಅಂತಂತಂದ್ರೆ SSLC ಮೇಲ್ಪಟ್ಟ ಓದ್ತಕ್ಕಂಥ ಅಂಧ ವಿದ್ಯಾರ್ಥಿಗಳು ಈಗೂ ಯಾರ್ಯಾರು ಇದ್ರೆ ಅವರಿಗೆ ಲ್ಯಾಪ್ಟಾಪ್ ಕೊಡ್ತೀವಿ, ಟಾಕಿಂಗ್ ಲ್ಯಾಪ್ಟಾಪ್ ಅಂತಂದೇಳಿ ಅದನ್ನು ಕೊಡ್ತೀವಿ. ಆಮೇಲೆ ದೈಹಿಕ ಅಂಗವಿಕಲರಾಗಿದ್ದೆ ಅಂದ್ರೆ 18 ವರ್ಷ ಮೇಲ್ಪಟ್ಟಂತಪ್ಪ ಅಂದ್ರೆ ಅವನು ಓದ್ತಾ ಇದ್ದೆ ಅಂದ್ರೆ ಅವನಿಗೆ ಪ್ರಥಮವಾಗಿ ಸೈಕಲ್ ಮೋಟ್ರನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಆಕಸ್ಮಿಕವಾಗಿ ಬ್ಯಾಟ್ರಿ ವೀಲ್ ಚೇರ್ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಸಾಧನ ಸಲಕರಣೆಗಳಿಗೆ ಏನು ಬೇಕಾಗತ್ತೋ ನಿಮಗೆ ಮುಖ್ಯವಾಗಿ ಅವೆಲ್ಲವೂ ಉಚಿತವಾದ ಸೇವೆಯನ್ನ ನಾವು ಕೊಡ್ತೀವಿ. ನೀವು ಇದನ್ನು ಪಡ್ಕೋಬೇಕು. ಕಿವಿ ಇಲ್ದಾಗೆ ಕಿವಿ ಮಿಷಿನ್ ಕೊಡ್ತೀವಿ, ಕಣ್ಣಿಲ್ದಾಗೆ ಸ್ಪೆಕ್ಟ್ ಹಾಕೋದ ಇದನ್ನು ಕೊಟ್ಟು ಆಕಸ್ಮಿಕ ಇದು ಕಾಣ್ತದೆ, ಸ್ಪೆಕ್ಟ್ ಹಾಕಿದ್ರೆ ಕಾಣ್ತದೆ ಅನ್ನೋದಂತಂದ್ರೆ ಅದನ್ನು ಸಂತೆ ಫ್ರೀ ಕೊಡ್ತೀವಿ. ಆಮೇಲೆ ಪೂರ ಕಣ್ಣು ಎರಡು ಕಣ್ಣಿಲ್ಲ ಅಂತಂದ್ರೆ ಅವನಿಗೆ ಒಂದು ಸೆನ್ಸರ್ ಕೋಲ್ ಕೊಡ್ತೀವಿ. ಉದಾಹರಣೆಗೆ ಹಿಂಗೆ ಹೋಗತ್ತಪ್ಪ ಅಂತಂದ್ರೆ ಅಲ್ಲಿ ಕಲ್ಲು ಐತೆ ಅಂದ್ರೆ ಕಲ್ಲು ಐತೆ ಅಂತ ಹೇಳ್ಬೋದು. ಅಲ್ಲಿ ಆಕಸ್ಮಿಕ ತೆಗ್ಗ ಐತೆ ಅಂತಂದ್ರೆ ಸೆನ್ಸರ್ ಮೂಲಕನೇ ಅಲ್ಲಿ ನಿನಗೆ ಅಪಾಯದ ಒಂದು ಜಾಗ ಐತೆ, ಈ ಕಡೆ ಬಾ ಆ ಕಡೆ ಬಾ ಅಂತ ಹೇಳ್ತಕ್ಕಂಥ ಒಂದು ವಾಕ್ಯ ಈಗ ಸೆನ್ಸರ್ ಕೋಲನ್ನು ಕೊಡ್ತೀವಿ. ಸೆನ್ಸರ್ ಕೋಲಿನಲ್ಲಿ ಇಲ್ಲಿ ಆಯ್ಕೆ ಆಗಿದ್ರೆ ಮೊನ್ನೆ ಯಾರು ಇಲ್ಲಿ ಅಲ್ಲಿ ಮುಖಾಂತರ ಕೊಟ್ಟಿವಿ, ಕೊಡಿಸ್ತಂತ ವ್ಯವಸ್ಥೆ ಮಾಡ್ತೀವಿ. ದಯಮಾಡಿ ಹೇಳ್ತೀನಿ ನನ್ನ ಬಂಧುಗಳಿಗೆ, ಇಲಾಖೆಯಲ್ಲಿ ಪ್ರತಿ 26 ಇಲಾಖೆಗಳಲ್ಲಿ 5% ಕೊಡಲೇಬೇಕು ಅನ್ನೋದೈತಿ. ಆ 5% ತೆಗೆದಿಲ್ಲ ಅಂದ್ರೆ, ಉದಾಹರಣೆಗೆ ಇಲ್ಲಿ ನಮ್ಮ ಪಂಚಾಯತಿಯಲ್ಲಿ 5% ಏನು ತೆಗೆದಿಲ್ಲ ಅಂದ್ರೆ PDO ಆಗುತ್ತೆ, ಸಸ್ಪೆಂಡ್ ಆಗುತ್ತೆ. ಅವ್ರ PDO ಅವ್ರ ಮೇಲೆ ಸಮಿತಿ ಪರ್ಸೆಂಟ್ ಐತೆ ಅಂದ್ರೆ 6% ಕೊಡೋಂಥ ಅಧಿಕಾರಿ ನಮ್ಮ ಜೊತೆಗೆ ಇಲ್ಲಪ್ಪ. ಅವ್ರನ್ನೆಲ್ಲ ಅದಕ್ಕೆ ಇವ್ರ ಮನವೊಲಿಸಿಂದು ಸರ್ವ ಸದಸ್ಯರುಗಳು ಮನ್ಕೊಂಡು ಇಲ್ಲ ಅವನಿಗೆ ಅವಶ್ಯಕತೆ ಐತಿ, ಇನ್ನೊಂದು ಪರ್ಸೆಂಟ್ 5% ಆದ್ರೆ ಆಗೋದಿಲ್ಲ ಅದನ್ನು. ಆದ್ರೆ ನಮಗೆ 5% ಐತಿ ಅಂತಂದೇಳಿ ಕೇಳಕ್ ಹೋದ್ರೆ ಸರ್ಕಾರ ಚಂದ್ರಪ್ಪಗೆ ಏನಾದ್ರು
ನಮ್ಮ ನೆಚ್ಚಿನ PDO Prabhakar sir ಅವರೇ ಮತ್ತು ವಿಶೇಷ ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂಥ ಮಂಜುನಾಥ್ ಮತ್ತು ಇನ್ನೊಬ್ಬರು ಚಂದ್ರಪ್ಪ ಸರ್ ಅವರೇ ಮತ್ತು ಪರಮೇಶ್ ನಾಯ್ಕ ಅವರೇ ಮತ್ತು ಈ ನಮ್ಮ ಸೋಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀ ಪರಮೇಶ್ ನಾಯ್ಕ ಸರ್ ಅವರೇ, ಈ ದಿವಸ ಮತ್ತು ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಗ್ರಾಮ ಪಂಚಾಯತಿ ಪದಾಧಿಕಾರಿಗಳೇ, ಈ ದಿವಸ ನಾವು ಅವ್ರಿಗೆ ಆ್ಯಕ್ಚುಲಿ ಸರ್ ಹೇಳಿದರು ವಿಶೇಷ ಅಗತ್ಯವುಳ್ಳ ಮಕ್ಕಳಂತ ನೋಡ್ಬೇಕು. ನಮ್ಮಲ್ಲಿ ಅವಾಗ ಏನು ಕರಿತಿದ್ರು, ಆ್ಯಕ್ಚುಲಿ ಅಂಗವಿಕಲ ಅಂತ ಕರಿತಿದ್ರು, ಆ ವರ್ಡ್ ಹೋಯ್ತು. ಮತ್ತೆ ವಿಕಲಚೇತನ ಅಂತ ಆ ವರ್ಡನ್ನು ತೆಗೆದ್ರು. ಈಗ ನಾವು ವಿಶೇಷ ಚೇತನವುಳ್ಳ ಅಥವಾ ಅಗತ್ಯವುಳ್ಳ ಮಕ್ಕಳಂತ ಇದೆ ನಮ್ಮಲ್ಲಿ.
ವಿಶೇಷ ಚೇತನರು, ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳು.
ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಇದಕ್ಕಾಗಿ ಒಬ್ರು BRCಯಲ್ಲಿ ಸರ್ವೇಶ್ ಅಂತ ಅದಾರ, ಅವರು ನಮಗೆ ಆಗಿದ್ದಂಗೆ ಮಾಹಿತಿ ಕೇಳ್ತಿರ್ತಾರೆ. ನಮ್ಮಲ್ಲಿ ಸುಮಾರು ಒಂದು ಮೂವರು ಇದ್ದಾರೆ, ನಾಲ್ಕು ಜನ ಇದ್ದಾರೆ. ನಯನ, ಪವನ್, ಭವಾನಿ, ಇನ್ನೊಬ್ಬ ವರ್ಕಣ ಹುಡುಗ ಒಬ್ಬಿದ್ದಾವೆ, NT bus ಹೋಗ್ತಾವನು. ಗಣೇಶ ವರ್ಕಣ ಹುಡುಗ ಇಲ್ಲವ ನಾನೀಗ ಬಂದಿಲ್ಲ.
ಈಗ ಅವರಲ್ಲಿ ಮೊನ್ನೆ ನಾವು SLCಯಲ್ಲಿ ಎಕ್ಸಾಮಿಗೆ ಲಾಗಿನ್ ಬಿಟ್ಟಿದ್ರು. ಯಾರು ವಿಶೇಷ ಅಗತ್ಯವುಳ್ಳ ಮಕ್ಕಳು ಇದ್ದಾರೆ ಅವ್ರನ್ನ ನೀವು ಎರಡು ಆಪ್ಷನ್ ಇತ್ತು ಅಲ್ಲಿ. ಏನು ಲ್ಯಾಂಗ್ವೇಜ್, ಎರಡು ಲ್ಯಾಂಗ್ವೇಜ್ ಬಿಡ್ಬೋದು, ಇಂಗ್ಲೀಷ್ ಮತ್ತು ಹಿಂದಿ, ಮತ್ತು ಅಥವಾ ತೀರಾ ಹೆಚ್ಚಿಗೆ ಇದ್ದರೆ ಬೇರೆ ಸಪೋರ್ಟಿವ್ ಬರೆಯಕ್ಕೆ ಒಬ್ಬರು ಕೊಡ್ತಾರೆ. ಎರಡು ಕೊಟ್ಟಿವಿ ನಾವು.
ಸಹಾಯಕರು ಅಂತ.
ಸಹಾಯಕರು ಅಂತ. ನಮ್ಮಲ್ಲಿ ಆ್ಯಕ್ಚುಲಿ ಮೂವರಿದ್ರು, ಭವಾನಿ, ನಯನ ಮತ್ತು ಭಾರತಿ, ನಯನ ಮತ್ತು ಪವನ. ಭವಾನಿ ಯಾಕೆ ಇಂಟೆಲಿಜೆಂಟ್ ಇದ್ಲು, ನಾನೇ ಆಕೆ ವಾಲಂಟಿಯರ್ ಬೇಡ ಅಂದೆ. ನೋಡಮ್ಮ, ನೀನು ನೀವು ಇಂಗ್ಲೀಷ್ ಭಾಳ ಚೆನ್ನಾಗಿದೆ, ಆಕೆ ಟಾಪರ್ ಆಯ್ತು ನಮ್ಮ ಶಾಲೆಯಲ್ಲಿ, 90% ಮಾಡ್ತಾಳೆ. ಮತ್ತು ಆಕೆ ಅಂತ ಏನು ಅಂಗವಿಕಲತೆ ಭಾಳ ಇಲ್ಲ. ವಾಲಂಟಿಯರ್ ನಾನೇ ಬೇಡ ಅಂದೆ, ಯಾಕಂದರೆ ನೀನು ಚೆನ್ನಾಗಿ ತೆಗಿತೀಯಮ್ಮ, ನೀನು ಓದು, ಅದ್ರ ಬಗ್ಗೆ ಏನು ಬೇಡ ಅಂತಂದೆ. ಆಯ್ತು ಸರ್, ನೀವು ಕೊಟ್ಟರು ಬೇಡ ಅಂತಂದ ಅಮ್ಮ. ಸರ್, ನನಗೆ ಇಂಗ್ಲೀಷ್ ಬರಲೇಬೇಕು ನಾನು ಅಂತಂದು. ಅದಕ್ಕೆ ಅಂದ್ರೆ ಬಿಟ್ಟು ಇವರಿಬ್ಬರಿಗೆ ನಾವು ಏನು ಮಾಡಿದ್ವಿ, ನಯನ ಮತ್ತು ಪವನ್ಗೆ ಈ ಸಾರಿ ತಂದಿವಿ. ಮತ್ತು ಅದು ಏನು ಪರ್ಮಿಷನ್ ತೊಗೊಂಡ್ವಿ ಮತ್ತು ಅನುಕೂಲಕ್ಕೆ ನಾವು ಇಬ್ಬರಲ್ಲೇ ಹುಡುಗರ ಹೆಸರು ಕೊಟ್ಬಿಟ್ಟಿವಿ. ಪವನ್ ಬದಲಿ ಶ್ವೇತಾ ಅಂತ ಬರೀತಾಳೆ, ನಯನ ಬದಲಿ ಹೆಸರೇನು ಸೃಷ್ಟಿ, ಕೆ ಸೃಷ್ಟಿ ಬರೀತಾಳೆ. ಅದನ್ನು ನಾವು ಏನು ನಾಳೆ ಎಕ್ಸಾಮ್ ಉತ್ತಂಗಿಯಲ್ಲಿ ಎಕ್ಸಾಮ್ ಮಾಡ್ತೀವಲ್ಲ, ಅವಾಗ ಒಂದು ಕೊಡ್ತೀವಿ. ಬಟ್ ಎರಡು ಸಬ್ಜೆಕ್ಟಲ್ಲಿ ಬಂದ್ಬಿಟ್ಟು ಅವ್ರಿಗೆ ಹಾಲ್ ಟಿಕೆಟ್ನಲ್ಲಿ ಅವ್ರಿಗೆ ಏನು ಬರುತ್ತೆ, ಇಂಗ್ಲೀಷ್ ಮತ್ತು ಹಿಂದಿ ಇರಲ್ಲ, ಇನ್ನು ನಾಲ್ಕು ಸಬ್ಜೆಕ್ಟ್ ಇರ್ತದೆ. ಆ ನಾಲ್ಕು ಸಬ್ಜೆಕ್ಟ್ನಲ್ಲಿ ಪಾಸ್ ಆದರೆ ಸಾಕು, ಅವ್ರು ಆಗ್ತಾರೆ. ಅಲ್ಲಿ ಅವ್ರಿಗೆ ನಾವು ಇನ್ನು ಹೆಂಗಿರುತ್ತೆ ಅಂದರೆ, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಎಷ್ಟು ಕೇರ್ ಇರುತ್ತೆ ಅಂದರೆ, ನಾವು ವ್ಯಾಲ್ಯೂಯೇಷನ್ ಮಾಡೋಕ್ಕಾರೆ ಅವ್ರಿಗೆ ಒಂದು ಇದನ್ನ ಹಾಕಿರ್ತಾರೆ, ಕೆಂಪುದೊಂದು ಸ್ಟಿಕ್ಕರ್ ಹಾಕ್ತಿರ್ತಾರೆ. ನಾವು ವ್ಯಾಲ್ಯೂಯೇಷನ್ ಮಾಡೋಕೆ ಸ್ವಲ್ಪ ಲೂಸ್ ಮಾಡ್ತೀವಿ. That means ಅವರು ಪಾಸ್ ಆಗಲಿ ಅಂತ ಹೌದಾ? ಏನೇನೋ ಗಾದೆ ಮಾತು ಹೇಳ್ತಿರ್ತಾರೆ. ಅವನ್ನೆಲ್ಲ ಆ ರೀತಿ ಮಾತಾಡಿದ್ರೆ ಏನಾಗುತ್ತೆ, ಅವ್ರಿಗೆ ಒಂದು ರೀತಿ ಸುಸ್ತಂಗಾಗುತ್ತೆ. ಯಾಕಾದ್ರೂ ನಾವು ಈ ರೀತಿ ಹುಟ್ಟಿದ್ವಿ ಅನ್ನಂಗೆ ಆಗುತ್ತೆ. ಆದ ಕಾರಣ ನಾವು ಅವ್ರನ್ನ ಯಾವುದೇ ಕಾರಣಕ್ಕೂ ಒಂದು ಒಳ್ಳೆಯ ಮಾನವೀಯತೆ ದೃಷ್ಟಿಯಿಂದ ಕಾಣಬೇಕು, ಹೌದಾ? ಆದ ಕಾರಣ
ಪ್ರತಿಯೊಂದು ಇಲಾಖೆಯಿಂದ ಎಲ್ಲ ಸಹಕಾರ ಒದಗಿಸಿ, ಸರ್ಕಾರ ಒದಗಿಸಿ ಅಂತ ಹೇಳಿ ನಾನು ಮಾತು.